ಹರೇ ಶ್ರೀನಿವಾಸ, ಹೇಗಿದ್ದೀರಾ ಎಲ್ಲರೂ? ಕೃಷ್ಣನ ಇವತ್ತು ಮುದ್ದಾದ ಅಲಂಕಾರನ ನೋಡ್ಕೊಂಡು ಬನ್ನಿ. ಆನಂತರ ಆಂಜನೇಯ ದೇವರದ್ದು ಭೋಜನ ಶಾಲೆ ಮುಖ್ಯ ಪ್ರಾಣದ ಎಲ್ಲ ಅಲಂಕಾರನ ನೋಡ್ಕೊಂಡು ಬನ್ನಿ. ಆನಂತರ ಇವತ್ತು ನನ್ನ ಖೆಡ್ಡೆಸದ ಹೊತ್ತು ಏನೆಲ್ಲ ಮಾಡಿದೆ, ಪ್ರೊಸೀಜರ್ಸ್ ಏನು ಖೆಡ್ಡೆಸದ್ದು, ಆನಂತರ ವೆಯ್ಟ್ ಲಾಸ್ ಟಿಫಿನ್ ಪ್ಲ್ಯಾನಿಂಗ್, ಯಾರಿಗೆಲ್ಲ ವೆಯ್ಟ್ ಲಾಸ್ ಮಾಡ್ಕೋಬೇಕು ಅದನ್ನು ನೋಡ್ಕೊಂಡು ಬರೋಣ. ಈಗ ನೋಡಿ, ಫಸ್ಟ್ ನೋಡಿ, ಅಕ್ಕಿ, ಹುರುಳಿಕಾಳು, ಹುರುಳಿ, ನೆಕ್ಸ್ಟು ನೆಲಗಡಲೆ, ತೆಂಗಿನ ತರಿ ಎಲ್ಲ ತೆಂಗಿನಕಾಯಿ ಒಣ ತೆಗು ಒಣ ಕೊಬ್ಬರಿದ್ದು ಪೀಸ್ಗಳನ್ನೆಲ್ಲ ಹುರ್ಕೊಂಡು ಇಟ್ಕೊಂಡಿದ್ದೀನಿ, ಕಾಣ್ಬೋದು ನೀವಲ್ಲಿ. ನೋಡಿ, ಬೆಳಗಿನ ಜಾವ ಇದು, ಸೂರ್ಯ ಉದಯ ಟೈಮಿಗೆ ಇದು ಮಾಡಬೇಕು ಆ್ಯಕ್ಚುಲಿ. ನೋಡಿ, ಸೂರ್ಯ ಉದಯ ಆರೂವರೆ ಹೊತ್ತಿಗೆ ನಾನು ಮಾಡಿದ್ದೀನಿ ಇದನ್ನ, ನೋಡ್ಬೋದು. ಇಲ್ಲಿ ಕತ್ಲೆ ಕತ್ಲೆ ಇದೆ ಬಾಕಿ ಕಡೆ ಎಲ್ಲ. ತುಳಸಿ ಕಟ್ಟೆ ಹತ್ರ ದೀಪ ಹಚ್ಚಿಟ್ಟು ಒಂದು ಎಲೆಯಲ್ಲಿ ಅರಶಿನ ಕುಂಕುಮ ಇಟ್ಕೊಂಡಿದ್ದೀನಿ, ಎಣ್ಣೆ, ನೆಕ್ಸ್ಟ್ ವೀಳ್ಯದೆಲೆ ಮತ್ತು ಅಡಿಕೆ. ನೆಕ್ಸ್ಟ್ ನಾನು ಅದೇ ಹೇಳಿದ್ದಲ್ಲ, ಕುಡರಿ ಅಂತೀವಿ ನಾವು, ಹರಳನ್ನು ಹುರಿದಿಟ್ಕೊಂಡಿದ್ದೆ ಅದಕ್ಕೆ. ಆ ಕುಡು ಅಂದರೆ ಹರಳು, ಅರಿ ಅಂದರೆ ಅಕ್ಕಿ ತುಳುವಲ್ಲಿ. ನೋಡಿ, ಫಸ್ಟಿಗೆ ನೋಡಿ ಎಣ್ಣೆ ಹಾಕಿ, ಆನಂತರ ಸ್ವಲ್ಪ ಅರಿಶಿನ ಹಾಕಿ, ಆನಂತರ ಎಲೆ ಅಡಿಕೆ ಇಟ್ಟು, ಆನಂತರ ನಾವು ನೋಡಿ ಕುಂಕುಮ ಏರಿಸ್ಬೇಕು ತುಳಸಿ ಕಟ್ಟೆ ಹತ್ರನೇ. ಇಷ್ಟು ಮಾಡಿ ನಮಸ್ಕಾರ ಮಾಡಿ, ಫಸ್ಟಿಗೂ ಕೊನೆಗೂ ನಮಸ್ಕಾರ ಮಾಡಿ ಎದ್ದರೆ ಇದು ಚಿಕ್ಕ ಪ್ರೊಸೀಜರ್, ಏನು ದೊಡ್ಡ ಪ್ರೊಸೀಜರ್ ಅಲ್ಲ. ಆನಂತರ ನಾವು ಎಣ್ಣೆ ಹಚ್ಚಿ ನಾಲ್ಕನೇ ದಿವಸ ಮುಟ್ಟಾದ ನಾಲ್ಕನೇ ದಿವಸ ಸ್ನಾನ ಹೇಗೆ ಮಾಡ್ತೀವೋ ಹಾಗೆ ಸ್ನಾನ ಮಾಡ್ಕೊಂಡು ಬರಬೇಕು. ನಾನು ಬೆಳಗ್ಗೆದ್ದು ರಂಗೋಲಿ ಹಾಕಿ ಆಗಿತ್ತು, ನೀವು ಕಾಣ್ಬೋದು ಇಲ್ಲಿ ಅಂಗಳ ತೊಳೆದೆಲ್ಲ ರಂಗೋಲಿ ಹಾಕಿಟ್ಟಿದೆ ನೋಡಿ, ಕುಡರಿ ಕಾಣ್ಬೋದು ನೋಡಿ. ಆ ನಂತರ ರಂಗೋಲಿ ನೋಡ್ಕೊಂಡು ಬನ್ನಿ. ಏಳರಿಂದ ಒಂದು ಕ್ರಾಸ್ ಡಾಟ್ ಇದು. ಇವತ್ತು ಕುಂಭ ಸಂಕ್ರಮಣ ಆದ ಕಾರಣ ಚಂದದ ರಂಗೋಲಿ ಚುಕ್ಕಿ ಹಾಕಿ ರಂಗೋಲಿ ಹಾಕ್ತೀನಿ, ಒಳ್ಳೆಯ ದಿವಸಗಳಾಯ್ತು. ಆನಂತರ ಎಣ್ಣೆ ಹಚ್ಚಿ ಸ್ನಾನ ಮಾಡ್ಕೊಂಡು ಬಂದು ನೋಡ್ಬೋದು ಇಲ್ಲಿ ಹೊಸ್ತಲು ಬರೆಯೋ ಪ್ರೋಗ್ರಾಮ್ಗೆ ನಾನು ಹೋದೆ. ನೋಡಿ, ತುಂಬ ಜನ ಕೇಳ್ತಾ ಇದ್ರಲ್ಲ, ನೀವು ಬೆಳಗ್ಗೆ ಹೇಗೆ ಆಚರಿಸ್ತೀರ ಹೊಸಲು ಬರೆಯೋದೆಲ್ಲ ಅಂತಂದ್ಬಿಟ್ಟು. ಹೊಸ್ತಲನ್ನು ನೀಟಾಗಿ ಕ್ಲೀನ್ ಮಾಡಿ ಬಟ್ಟೆಯಲ್ಲಿ ಒರೆಸ್ಕೋಬೇಕು. ಆನಂತರ ನಾವು ನಮ್ಮ ಕ್ರಮದಲ್ಲಿ ನಾವು ಯಾವ ಥರ ಹೊಸಲು ಬರುತ್ತೆ ಅದನ್ನ ತೋರಿಸ್ತಾ ಬರ್ತೀನಿ, ನೋಡ್ಕೋತಾ ಬನ್ನಿ. ಇಲ್ಲಿ ಸೇಡಿ ಅಂದರೆ ಸೇಡಿ ಮಣ್ಣು ಇರುತ್ತಲ್ಲ, ಬಿಳಿ ಮಣ್ಣು, ಅದರ ಉಂಡೆ ಸಿಗುತ್ತೆ. ಅದರಲ್ಲಿ ನಾವು ಈ ಹೊಸ್ತಲನ್ನ ಬರಿತೀವಿ, ನೀವು ಕಾಣ್ಬೋದು ನೋಡಿ, ಗೋಪದ್ಮ ಅದು. ಆನಂತರ ಗರಿಕೆ ಚಿತ್ರ ಲಾಸ್ಟ್ ಎಂಡ್ ಮಾಡ್ತೀವಿ. ಆನಂತರ ಅರಿಶಿನ ಕುಂಕುಮ ಏರಿಸಿ ಸ್ವಲ್ಪ ಹೂವು ಇಟ್ಟು, ಆಮೇಲೆ ತಂಬಿಗೆಯಲ್ಲಿ ನೀರು ತಂದಿರ್ತೀವಲ್ಲ ಅದನ್ನ ಹಿಡ್ಕೊಂಡು ಮಂತ್ರ ಹೇಳ್ಕೊಂಡು ನಮಸ್ಕಾರನ ಮಾಡ್ತೀವಿ.
ನೀವೆಲ್ಲ ಯಾವ ಥರ ಮಾಡ್ತೀರಾ ಅಂತ ಕಮೆಂಟ್ಸಲ್ಲಿ ಹೇಳಿ ನನಗೆ. ನೋಡಿ, ಪಾರಿಜಾತ ಇತ್ತು, ಅದನ್ನ ಆ ಕಡೆ ಈ ಕಡೆ ಹೊಸ್ತಲಲ್ಲಿಟ್ಟೆ. ಲಕ್ಷ್ಮೀ ನರಸಿಂಹ ಹೊಸ್ತಲಲ್ಲಿ ಯಾವತ್ತೂ ವಾಸವಾಗಿರ್ತಾರೆ ಅಂತ ನಂಬಿಕೆ. ಅದಕ್ಕೆ ನಮಸ್ಕಾರ ಮಾಡಿದರೆ ಕೆಟ್ಟದ್ದೆಲ್ಲ ಅನಿಷ್ಟಗಳೆಲ್ಲ ಬರಲ್ಲ ಅಂತ ಒಂದು ನಂಬಿಕೆ. ಮನೆಯಿಂದ ಗಂಡಸರು ಹೊರಗೆ ಹೋಗೋಕ್ಕಿಂತ ಮುಂಚೆ, ಅದಕ್ಕಿಂತಲೂ ದೇವರ ಪೂಜೆಗಿಂತ ಮುಂಚೆ ನಾವು ಹೊಸ್ಲು ಬರಿತೀವಿ. ನೋಡಿ, ಇಲ್ಲಿ ಈಗ ಒಂದು ಬೆಳಗ್ಗೆ ಸುಲಭದ ಟಿಫಿನ್ ಪ್ಲ್ಯಾನಿಂಗ್ ನೋಡ್ಕೊಂಬರೋಣ. ನಾನು ತುಂಬ ದಿವಸದಿಂದ ಬಾಳೆಹಣ್ಣಿನ ರೆಸಿಪಿನ ತೋರಿಸ್ತಾ ಬರ್ತಾ ಇದ್ದೀನಿ. ನೋಡಿ, ಫಸ್ಟು ಎಣ್ಣೆ ಮತ್ತು ತುಪ್ಪ ಎರಡೂ ಹಾಕ್ಕೊಳ್ಳಿ. ಆನಂತರ ಉದ್ದಿನಬೇಳೆ, ಸಾಸಿವೆ, ಜೀರಿಗೆ, ಕರಿಬೇವಿನ ಸೊಪ್ಪು, ಕೆಂಪು ಮೆಣಸು ಒಂದೊಂದೊಂದು ಹಾಕ್ತಾ ಬನ್ನಿ. ಕೊತ್ತಂಬರಿ ಸೊಪ್ಪು, ಕೊತ್ತಂಬರಿ ಸೊಪ್ಪಲ್ಲ ಸಾರಿ, ಇಂಗು, ಇದೆಲ್ಲ ಒಂದೊಂದೇ ಹಾಕ್ತಾ ಬನ್ನಿ. ಕೊನೆಗೆ ಕೊತ್ತಂಬರಿ ಸೊಪ್ಪು ಬೇಕಂದರೆ ಹಾಕ್ಕೊಳ್ಳಿ, ಅದು ಆಪ್ಷನಲ್ಲು. ಎಲ್ಲ ಹುರಿದಾದ ನಂತರ ನೇಂದ್ರ ಬಾಳೆಹಣ್ಣನ್ನು, ತುಂಬ ಹಣ್ಣಾಗಿದ್ದರೆ ಒಳ್ಳೇದು, ನಂದಷ್ಟು ಹಣ್ಣಾಗಿರಲಿಲ್ಲ, ಸ್ವಲ್ಪ ಗಟ್ಟಿ ಗಟ್ಟಿ ಆಯಿತು. ಅದನ್ನ ಸಿಪ್ಪೆ ತೆಗೆದು ಕಿ ಪೀಸ್ ಪೀಸ್ ಮಾಡಿಟ್ಕೊಂಡು ನಾನಿದು ಬಾಣಲೆಯಲ್ಲಿ ಇದನ್ನು ಸಿಮ್ಮಲ್ಲಿ ಇಟ್ಕೊಂಡು ನಾನು ಇಲ್ಲಿ ಬ ಬಾಳೆಹಣ್ಣು ಹೆಚ್ಚಕ್ಕೆ ಬಂದೆ. ನೀವು ಕಾಣ್ಬೋದು ಇಲ್ಲಿ ಚಿಕ್ಕ ಚಿಕ್ಕದಾಗಿ ಹೆಚ್ಕೊಂಡ್ರೆ ಸಾಕು, ತೀರಾ ಚಿಕ್ಕದು ಮಾಡಬೇಕು ಅಂಥೇಳಿ ಏನಿಲ್ಲ. ತುಂಬಾ ಟೇಸ್ಟಿಯಾಗಿರುತ್ತೆ. ವೆಯ್ಟ್ ಲಾಸ್ ಆಗಬೇಕು ಅಂತಂದವ್ರಿಗೆ ನೋಡಿ ಈ ಥರ ತಿಂಡಿ ಮಾಡಿಕೊಂಡು ತಿನ್ನಿ. ನಾನು ಸ್ವಲ್ಪ ನೆಲಗಡಲೆನೂ ಹಾಕಿದ್ದೆ, ನಿಮಗೆ ಇಷ್ಟ ಆದರೆ ನೆಲಗಡಲೆ ಕೂಡ ಹಾಕಿ, ತುಂಬಾ ಟೇಸ್ಟಿಯಾಗಿ ಬರುತ್ತೆ ಅದು. ಇದು ಆ್ಯಕ್ಚುಲಿ ಕೇರಳದಲ್ಲೆಲ್ಲ ಮಾರ್ತಾರಂತೆ ಈ ಟಿಫಿನನ್ನು, ನೋಡ್ಬೋದು. ನನ್ನ ಮಗ ಮೊನ್ನೆ ಯಾವುದೋ ವೀಡಿಯೋ ನೋಡಿಬಿಟ್ಟು ಇದು ಮಾಡಮ್ಮ ಚೆನ್ನಾಗಾಗತ್ತೆ ಅಂತಂದ್ಬಿಟ್ಟ, ಅದಕ್ಕೆ ನಾನು ನೋಡಿ ಮಾಡಿದೆ. ಆ್ಯಕ್ಚುಲಿ ನೋಡಿ ಆಯಿತು, ಬಾಳೆಹಣ್ಣು ಕಟ್ ಮಾಡಿಟ್ಕೊಂಡು ಇದು ಆಯ್ತು ನೋಡಿ, ನೀವು ನೋಡ್ಬೋದು. ನೆಲಗಡಲೆ, ಕರಿಬೇವು ಸೊಪ್ಪು, ಕೆಂಪು ಮೆಣಸು ಎಲ್ಲ ಹಾಕ್ಕೊಂಡು ಒಂದು ಚ ಸ್ವಲ್ಪ ಹುರಿದ್ರೆ ಸಾಕು. ಯಾಕಂದರೆ ನೆಲಗಡಲೆ ಹುರಿದಿಟ್ಕೊಂಡಿದ್ದೇನೆ ಹಾಕ್ಕೊಂಡಿರೋದು. ಮಕ್ಕಳಿಗೆ ಸ್ವಲ್ಪ ಹೆಲ್ತಿಗೆಲ್ಲ ಒಳ್ಳೆಯದು. ನಾನು ನೆಲಗಡಲೆ ಸ್ವಲ್ಪ ಸ್ವಲ್ಪ ಬಳಸ್ತೀನಿ ಯಾವತ್ತು. ಪ್ರೋಟೀನ್ ರಿಚ್ ಆಹಾರ, ಬಡವರ ಬಾದಾಮಿ ಅಂತ ಹೇಳ್ತಾರೆ ತಾನೆ, ಅದಕ್ಕೆ ಅದಕ್ಕೆ ನಾನು ನೆಲಗಡಲೆನ ಜಾಸ್ತಿ ಜಾಸ್ತಿ ಬಳಸ್ತಾ ಇರ್ತೀನಿ ನೋಡಿ. ಆನಂತರ ನೋಡಿ ಅದಕ್ಕೆ ನೇಂದ್ರ ಬಾಳೆಹಣ್ಣನ್ನು ಕಟ್ ಮಾಡಿಟ್ಟಿದ್ದನ್ನು ಹಾಕ್ಕೊಳ್ಳಿ. ನೀಟಾಗಿ ಎಲ್ಲ ಕಡೆಗೂ ಎಣ್ಣೆ ಮಿಕ್ಸ್ ಆಗುವಂಗೆ ಕಲಿಸ್ಕೊಳ್ಳಿ. ಆನಂತರ ಸ್ವಲ್ಪ ಅದಕ್ಕೆ ಅರಿಶಿನ ಹಾಕ್ಕೊಳ್ಳಿ. ಅರಿಶಿನ ಹಾಕ್ಕೊಂಡು ಪುನಃ ಅದನ್ನ ಹುರಿತಾ ಕೂತ್ಕೊಳ್ಳಿ. ಅದಕ್ಕೆ ಒಂದು ಮಿಕ್ಸ್ ಹಾಕೋಣ ಈಗ. ಅದು ಸ್ವಲ್ಪ ಹುಳಿ ಸಿಹಿ ಇರುತ್ತೆ ಮ ನೇಂದ್ರ ಬಾಳೆಹಣ್ಣು. ಅದಕ್ಕೆ ನಾನು ಸ್ವಲ್ಪ ಉಪ್ಪು, ನೆಕ್ಸ್ಟ್ ಸ್ವಲ್ಪ ಬೆಲ್ಲ. ನೀವು ಬೆಲ್ಲ ಬೇಡ ಅಂತ ಅನ್ನೋರು ಸ್ಕಿಪ್ ಮಾಡ್ಕೊಳ್ಳಿ. ಆನಂತರ ಒಗ್ಗರಣೆಗೆ ಕಾಯಿ ಮೆಣಸು ಬೇಕು ಅನ್ನೋರು, ಸ್ವಲ್ಪ ಖಾರ ಬೇಕು ಅಂದ್ರೆ ಕಾಯಿ ಮೆಣಸು ಹಾಕ್ಕೊಳ್ಳಿ. ನಾನು ಬರೀ ಕೆಂಪು ಮೆಣಸು ಹಾಕ್ಕೊಂಡಿದ್ದೀನಿ ನೋಡಿ. ನಂಗೊಂದು ಎರಡು ಚಮಚೆಯಷ್ಟು ಬೆಲ್ಲ, ಅರ್ಧ ಚಮಚೆಯಷ್ಟು ಉಪ್ಪು ಹಾಕಿದ್ದೀನಿ, ನೀವು ಕಾಣ್ಬೋದು. ಅದನ್ನ ಈ ನೇಂದ್ರ ಬಾಳೆಹಣ್ಣು ಮಿಕ್ಸರ್ಗೆ ಹಾಕಿ ಒಂದು ಐದರಿಂದ ಏಳು ನಿಮಿಷ ತನಕ ಬೇಯಿಸಿ. ಅದು ಬಾಳೆಹಣ್ಣು ಎಷ್ಟು ಹಣ್ಣಾಗಿದೆ ಅದರ ಮೇಲೆ ಡಿಪೆಂಡ್ ಆಗಿರುತ್ತೆ. ನಾನು ಸ್ವಲ್ಪ ಬಾಳೆಹಣ್ಣು ಜಾಸ್ತಿ ಹಣ್ಣಾಗಿಲ್ಲದ ಕಾರಣ ನಾನು ಹತ್ತು ನಿಮಿಷ ಬೇಯಿಸಿದೆ ಅದನ್ನ. ಆನಂತರ ಅದಕ್ಕೆ ತೆಂಗಿನಕಾಯಿ ತುರಿ ಹಾಕ್ಕೊಳ್ಳಿ.
ನೀಟಾಗಿ ಮಗಚಿ ಅದನ್ನ ಬೆನ್ ಬೇಯುತ್ತೆ ಅದು. ಕೊನೆಗೆ ತೆಂಗಿನಕಾಯಿ ತುರಿ ಹಾಕ್ಕೊಂಡು ಆಫ್ ಮಾಡಿದರೆ ಆಗೇ ಬಿಡ್ತು. ಇದು ವೆಯ್ಟ್ ಲಾಸ್ ಪ್ಲ್ಯಾನಿಂಗ್ ಅಂತ ನಂದು ಅನಿಸಿಕೆ. ಆನಂತರ ನೋಡಿ, ನಾನು ಇನ್ನೊಂದು salad ಕೂಡ ಮಾಡ್ತೀನಿ, ಅದ್ರ ಜೊತೆ ನೆಂಚ್ಕೊಂಡು ತಿನ್ನೋಕ್ಕೆ ತುಂಬ ಚೆನ್ನಾಗಾಗತ್ತೆ ಅದು. ಇದನ್ನು ಮುಚ್ಚಿಟ್ಟು ಬೇಯೋಕ್ಕಿಟ್ಟುಬಿಡಿ. ಸ್ವಲ್ಪ ಸ್ವಲ್ಪ ಮಧ್ಯೆ ಮಧ್ಯೆ ನೋಡಿ ಬೆಂದಿಲ್ಲ, ಅದಕ್ಕೆ ನಾನು ಇನ್ನೊಂದು ಸಲ ಅದನ್ನ ಒಂದು ಐದು ನಿಮ್ ಒಂದು ಎರಡು ಮೂರು ನಿಮಿಷಕ್ಕೆ ಬೇಯೋಕ್ಕಿಟ್ಟೆ. ನೋಡಿ, ತುಂಬಾ ಟೇಸ್ಟಿಯಾಗಿ ಬರುತ್ತೆ ಫ್ರೆಂಡ್ಸ್. ಖಾರ ಬೇಕಾದವರು ಖಾರ ಸ್ವಲ್ಪ ಹಾಕ್ಕೊಳ್ಳಿ, ಸಿಹಿ ಬೇಕಾದರೆ ಇನ್ನು ಸ್ವಲ್ಪ ಸಿಹಿ ಜಾಸ್ತಿ ಹಾಕ್ಕೊಳ್ಳಿ, ನಿಮಗೆ ಬಿಟ್ಟಿದ್ದು. ಆಗೋಯ್ತು ನೋಡ್ಬೋದು. ಈಗ ಒಂದು ಟೊಮೆಟೊ ಖಾರ ಚಟ್ನಿ ಮಾಡೋಣ. ಕಾಯಿ ಟೊಮೆಟೊದು ಚಟ್ನಿ ಇದು ಆ್ಯಕ್ಚುಲಿ. ಸ್ವಲ್ಪ ಬಾಣಲಿಗೆ ಎಣ್ಣೆ ಹಾಕ್ಕೊಂಡು ಉದ್ದಿನ ಬೇಳೆ ಸ್ವಲ್ಪ ಜಾಸ್ತಿ ಬೇಕಿದಕ್ಕೆ. ನೋಡಿ, ಕಾಯಿ ಟೊಮೆಟೊ ನಾನಿನ್ನೆ ತಗೊಂಬಂದಿದ್ದಿತ್ತು, ಕಾಯಿ ಟೊಮೆಟೊ ನೋಡ್ಬೋದು ಇಲ್ಲಿ. ಉದ್ದಿನ ಬೇಳೆ, ಆನಂತರ ಜೀರಿಗೆ, ಆಮೇಲೆ ಸ್ವಲ್ಪ ಹುಚ್ಚೆಳ್ಳು ಅಥವಾ ನೈಜರ್ ಸೀಡ್ಸ್ ಅಂತ ಅಂತಾರೆ, ಸ್ವಲ್ಪ ಅದನ್ನೂ ಹಾಕ್ಕೊಳ್ಳಿ. ನೈಜರ್ ಸೀಡ್ಸು ತುಂಬಾ ಒಳ್ಳೆಯದು. ಅದರಲ್ಲಿ ಅನ್ಸ್ಯಾಚುರೇಟೆಡ್ ಇದು ಆಯಿಲ್ಸ್, ಫ್ಯಾಟಿ ಆ್ಯಸಿಡ್ಸ್ ಎಲ್ಲ ಇರುತ್ತೆ, ತುಂಬಾ ಹೆಲ್ಪ್ ಆಗುತ್ತೆ ನೋಡ್ಬೋದು. ಆನಂತರ ಕರಿಬೇವು ಸೊಪ್ಪು ಒಂದೇ ಒಂದು ಕಾಯಿ ಮೆಣಸು ಹಾಕ್ಕೊಂಡ್ರೆ ಸ್ವಲ್ಪ ಖಾರ ಇದೆ ಅದು. ಆಮೇಲೆ ಇಂಗು, ಇಂಗು ಇದಕ್ಕೆ ತುಂಬ ಚೆಂದಾಗುತ್ತೆ. ಹಾಕಿ ಅದನ್ನ ಫ್ರೈ ಮಾಡಿ ನೋಡಿ. ಕರಿಬೇವಿನ ಸೊಪ್ಪು ಹಾಕ್ಕೊಂಡೆ ನೀವು ಕಾಣ್ಬೋದು. ಅದು ಫ್ರೈ ಆದ ನಂತರ ಟೊಮೆಟೊ ಹಾಕಿ ನೀಟಾಗಿ ಬಾಡಿಸಿ. ಟೊಮೆಟೊ ಹಾಕಿದ ತಕ್ಷಣ ಅದಕ್ಕೆ ಎಷ್ಟು ಉಪ್ಪು ಬೇಕೋ ಅಷ್ಟನ್ನು ಹಾಕ್ಕೊಳ್ಳಿ. ಯಾಕಂದರೆ ಅದು ಉಪ್ಪು ಹಾಕಿದ ತಕ್ಷಣ ನೀರು ಬಿಟ್ಕೊಳ್ಳೋಕೆ ಸ್ಟಾರ್ಟ್ ಮಾಡಿ ಬೇಗನೆ ಬೇಯುತ್ತೆ. ಒಂದು ಎರಡು ನಿಮಿಷ ಬೇಯಿಸಿದರೆ ಸಾಕು ಇದನ್ನ. ಆನಂತರ ಇದಕ್ಕೆ ಬೇಕಾದವರು ಸ್ವಲ್ಪ ಬೆಲ್ಲ ಹಾಕ್ಕೊಳ್ಳಿ, ಇಲ್ಲಾಂದರೆ ಸ್ಕಿಪ್ ಮಾಡ್ಬೋದು. ನಾನು ಸ್ವಲ್ಪ ಬೆಲ್ಲ ಮತ್ತು ತೆಂಗಿನಕಾಯಿ ಹಾಕ್ಕೊಂಡು ಅದನ್ನ ಮಿಕ್ಸ್ ಮಾಡಿದೆ ಆ್ಯಕ್ಚುಲಿ. ಇಲ್ಲಿ ಹುಚ್ಚೆಳ್ಳು ಇಲ್ಲ ಅಂತ ಅನ್ನೋರು ಹುರಿದ ನೆಲಗಡಲೆ ಕೂಡ ಹಾಕ್ಬೋದು, ಅದು ಅಷ್ಟೇ ತುಂಬಾ ಒಳ್ಳೆಯದು ಹೆಲ್ತಿಗೆ. ಯಾವತ್ತೂ ಅತಿ ಹಾಕಲಿಕ್ಕೆ ಹೋಗಬೇಡಿ, ಸ್ವಲ್ಪ ಸ್ವಲ್ಪ ಒಂದು ಎರಡು ಚಮಚ ಅಷ್ಟು ಹಾಕಿ, ಇಲ್ಲಾಂದರೆ ಅದು ಪಿತ್ತ ಆಗುತ್ತೆ, ಬಾಯಿ ಸಪ್ಪೆ ಸಪ್ಪೆ ಆಗಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ನೋಡಿ, ನಾನು ಬೆಲ್ಲ ಹಾಕ್ಕೊಂಡೆ, ನೀವು ಕಾಣ್ಬೋದು. ಅದು ಸ್ವಲ್ಪ ಹುಳಿಯಾದ ಕಾರಣ ಬೆಲ್ಲ ಬೇಕು ಅನಿಸುತ್ತೆ ನಮಗೆ. ನಮಗೆ ಯಾವುದೇ ಇದು ಮಾಡಿದ ಸಾಧಾರಣಕ್ಕೆ ನಾವು ಬೆಲ್ಲ ಹಾಕ್ಕೊಳ್ತೀವಿ, ನೀವು ಕಾಣ್ಬೋದು. ನೋಡಿ, ಇದು ಬೆಂದು ಬೆಂತಾ ಬಂತು. ಆನಂತರ ತಣ್ಣಗಾಗಲಿಕ್ಕೆ ಬಿಡಿ. ನೆಕ್ಸ್ಟ್ ಮಿಕ್ಸಿಗೆ ಹಾಕಿ ಅದನ್ನ ಚಟ್ನಿ ಮಾಡ್ಕೊಳ್ಳಿ. ಚಟ್ನಿ ರೆಡಿಯಾಗಿಬಿಡುತ್ತೆ. ಅನ್ನಕ್ಕೆ ಚಪಾತಿಗೆಲ್ಲ ತುಂಬ ಚೆನ್ನಾಗಾಗತ್ತೆ. ಸ್ವಲ್ಪ ಬೇಕಾದರೆ ಕೊಬ್ಬರಿ ಎಣ್ಣೆ ಹಾಕ್ಕೊಂಡು ಕಲಸು ಅಥವಾ ತುಪ್ಪ ಹಾಕ್ಕೊಂಡು ಕಲಿಸ್ಕೊಂಡು ಅನ್ನ ಜೊತೆ ಕಲಿಸ್ಕೊಂಡು ತಿನ್ನಿ, ತುಂಬಾ ಟೇಸ್ಟಿ ಆಗುತ್ತೆ. ಉಪ್ಪು ಸ್ವಲ್ಪ ಕಡಿಮೆ ಅಂತ ಅನ್ನಿಸ್ತು. ಹಾಂ, ಉಪ್ಪಲ್ಲ ಸಾರಿ, ಅದು ಸ್ವಲ್ಪ ಬಿಸಿ ಇತ್ತು, ಅದಕ್ಕೆ ನಾನು ಸ್ವಲ್ಪ ಐಸ್ ಕ್ಯೂಬ್ಸ್ ಹಾಕ್ಕೊಂಡು ಅದನ್ನ ಗ್ರೈಂಡ್ ಮಾಡಿದೆ, ಕೂಲಾಗತ್ತೆ ಅಂದ್ಬಿಟ್ಟು. ನೋಡಿ, ಚಟ್ನಿ ರೆಡಿ ಆಯಿತು. ಈಗ ಚೆನ್ನಾಗಿ ಕುಕುಂಬರ್ ಟೊಮ್ಯಾಟೊ salad ಮಾಡೋಣ.
ನೋಡಿ, ಇದು ಸೌತೆಕಾಯಿನ ನೋಡಿ ಹೀಗೆ ಉದ್ದುದ್ದಾಗಿ ಕ್ಯೂಬ್ ಕ್ಯೂಬಾಗಿ ನೀಟಾಗಿ ಹಚ್ಕೊಳ್ಳಿ. ತೀರಾ ಕೊಚ್ಚಕ್ಕೆ ಹೋಗ್ಬಿಡಿ, ತೀರಾ ಚಿಕ್ಕದಾಗೋದು ಬೇಡ, ಚೆಂದಾಗೋದಿಲ್ಲ ಅದು. ಅದನ್ನ ನೀಟಾಗಿ ಕಟ್ ಮಾಡ್ಕೊಳ್ಳಿ, ಕ್ಯೂಬ್ ಕ್ಯೂಬಾಗಿ ಬರುತ್ತೆ ಅದು. ನನಗೆ ಬೆಳಗ್ಗೆ ಗಡಿಬಿಡಿ ಗಡಿಬಿಡಿ ಆಗ್ತಾಯಿತ್ತು, ಕಾಣ್ಬೋದು ನೀವು ಅದನ್ನ. ಇದು ವೆಯ್ಟ್ ಲಾಸ್ಗೆಲ್ಲ ತುಂಬಾ ಚೆನ್ನಾಗಾಗುತ್ತೆ ಇದು. ನಾನು ಮುಂಚಿನ ಹೊತ್ತು ನೆನ್ಸ್ ಇದು ನೆನೆಸಿಟ್ಟಿದ್ದ ಚೆನ್ನಾದಾಲ ಅಂದರೆ ಕಡಲೆಕಾಳನ್ನು ನೆನೆಸಿದ್ದನ್ನು ಬೇಯಿಸಿಟ್ಕೊಂಡೆ ನಾನು ಉಪ್ಪು ಹಾಕಿ, ಅದನ್ನು ತೋರಿಸ್ತೀನಿ ಈಗ. ಅದನ್ನ ಇದಕ್ಕೆ ಮಿಕ್ಸ್ ಮಾಡ್ಬೋದು. ನಿಮಗೆ ಆಗತ್ತೆ ಅನ್ನೋರು ಹಸಿನೇ ಹಾಕ್ಕೊಳ್ಳಿ, ಸ್ವಲ್ಪ ಕಡಿಮೆ ಹಾಕ್ಕೊಳ್ಳಿ ಅಷ್ಟೇ. ನಾನು ಸ್ವಲ್ಪ ಬೇಯಿಸಿನೇ ಹಾಕ್ಕೊಂಡೆ, ಸುಮ್ಮನೆ ಯಾಕೆ ಹೊಟ್ಟೆಗೆ ಆಗದೆ ಬರೋದು ಅಂತಂದ್ಬಿಟ್ಟು. ನೋಡಿ, ಅದಕ್ಕೆ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡೆ. ಆನಂತರ ಬೇಯಿಸಿದ ಚೆನ್ನಾದಾಲ್ ನೋಡ್ಬೋದು, ಬೇಯಿಸಿದ ಚೆನ್ನಾದಾಲ್ ಹಾಕ್ಕೊಂಡೆ, ದಾಲಲ್ವೇ ಕಾಳದು ಹಾಕ್ಕೊಂಡೆ. ನೆಕ್ಸ್ಟ್ ನೋಡಿ, ಅದಕ್ಕೆ ಚಾಟ್ ಮಸಾಲ. ನಿಮಗೆ ಚಾಟ್ ಮಸಾಲ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ಕಡಿಮೆ ಅಂತ ಅನಿಸಿದ್ರೆ ಸ್ವಲ್ಪ ಉಪ್ಪು ಮತ್ತು ನಿಂಬೆಹಣ್ಣು ಹಾಕ್ಕೊಳ್ಳಿ. ಆನಂತರ ಟೊಮೆಟೊ ನೋಡಿ ಹಾಗೇನೂ ಹೆಚ್ಚಿ ಹಾಕ್ಬೋದು. ನಿಮಗೆ ಬೇಡ ಬೀಜ ಎಲ್ಲ ಬೇಡ ಅಂತಂದ್ರೆ ಬೀಜ ತೆಗೆದು ಕೂಡ ಹಾಕೋಬೋದು. ನಾನು ನೋಡಿ ತೋರಿಸ್ತೇನೆ ಈಗ. ಕೆಲವರಿಗೆ ಟೊಮೆಟೊ ಬೀಜ ಇಷ್ಟ ಆಗಲ್ಲ, ಅದು ಹೆಲ್ತಿಗೂ ಅಷ್ಟು ಒಳ್ಳೆಯದಲ್ಲ ಅಂತ ಹೇಳ್ತಾರೆ. ಬೇಕಂದರೆ ತೆಗೆದು ಹಾಕ್ಕೊಳ್ಳಿ, ಅದು ಚೆನ್ನಾಗಾಗತ್ತೆ. ನೀರು ಬಿಟ್ಕೊಳ್ಳೋದಕ್ಕೂ ಚೆನ್ನಾಗಾಗಿರುತ್ತೆ, ನೋಡ್ಬೋದು. ಎಲ್ಲ ಹಾಕಿ ಮಿಕ್ಸ್ ಮಾಡಿಕೊಂಡು ಮೇಲಿಂದ ಸ್ವಲ್ಪ ನಿಂಬೆಹಣ್ಣು ಹಿಂಡ್ಕೊಂಡು ತಿಂದ್ಕೊಳ್ಳಿ, ತುಂಬಾ ಟೇಸ್ಟಿಯಾಗಿ ಬರುತ್ತೆ. ಹಾಂ, ಮತ್ತೊಂದು, ನಿಮಗೆ ಖಾರ ಬೇಕು ಅನ್ನೋರು ಸ್ವಲ್ಪ ಕಾಯಿ ಮೆಣಸು ಕೂಡ ಹಾಕ್ಕೊಳ್ಳಿ. ಇದಕ್ಕೆ ನೀಟಾಗಿ ಚಿಕ್ಕದಾಗಿ ಹೆಚ್ಚಿಕೊಂಡು ಹಾಕ್ಕೊಳ್ಳಿ, ತುಂಬ ಚೆನ್ನಾಗಾಗತ್ತೆ. ಮಧ್ಯೆ ಮಧ್ಯೆ ಖಾರ ಖಾರ ಬೇಕು ಅನ್ನೋರು. ನಮ್ಮನೇಲಿ ಸ್ವಲ್ಪ ಹಿಂದೆ ಆದ ಕಾರಣ ನಾನು ಇಷ್ಟೇ ಹಾಕ್ಕೊಂಡು ಮಾಡಿದೆ. ನಿಂಬೆಹಣ್ಣು ಕೂಡ ಹಾಕ್ಕೊಂಡಿರಲಿಲ್ಲ ನಾನು, ಬರೀ ಉಪ್ಪು ಮಾತ್ರ ಹಾಕ್ಕೊಂಡು ಕಲಸಿದೆ, ನೀವು ಕಾಣ್ಬೋದು. ಬನ್ನಿ ಫ್ರೆಂಡ್ಸ್, ಹೇಗಾಯ್ತು ಇವತ್ತಿನ ವೀಡಿಯೋ ಹೇಳಿ. ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ಸ್ ಮಾಡೋದನ್ನು ಮರಿಬೇಡಿ. ನೀವು ಯಾವ ಥರ Kheddesa ಆಚರಿಸಿದ್ರೆ ಅದನ್ನು ಕಮೆಂಟಲ್ಲಿ ಕಮೆಂಟ್ಸಲ್ಲಿ ಹೇಳಿ. ಯಾರು ಈ ವಿಷಯನ ಹೊಸದಾಗಿ ಕೇಳ್ತಾ ಇದ್ರೆ ಅವರು ಈ ವಿಷಯನ ಕಮೆಂಟ್ಸಲ್ಲಿ ಹೇಳಿ. Thank you, thank you for watching. ನಾಳೆ ವೀಡಿಯೋದಲ್ಲಿ ಸಿಗ್ತೀನಿ ನಿಮಗೆ.